ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಗುರುಭ್ಯೋ ನಮಃ, ಭಗವತೆ ವಾಸುದೇವಾಯ ನಮಃ. ಹರೇ ಕೃಷ್ಣ ಹರೇ ಹರೇ. ನಮಸ್ಕಾರ ಎಲ್ರಿಗೂ. ನಾನು R.K ರಾವ್, ಇಲ್ಲಿ ಕರ್ನಾಟಕದ ಕೋಲಾರ ನರನಹಳ್ಳಿಯಲ್ಲಿರುವ ಶ್ರೀ ಸತ್ಯಸಾಯಿ ಓಲ್ಡ್ ಏಜ್ ಯೋಗ ಮಂದಿರ ಜ್ಞಾನ ಕುಟೀರ ಹೆಲ್ತ್ ಸೆಂಟರಲ್ಲಿ ನಾವು ಕೆಲವು ಆಧ್ಯಾತ್ಮಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಬ್ರಾಹ್ಮಿ ಸಮಯದಲ್ಲಿ ಕೃಷ್ಣ ಪ್ರಾರ್ಥನೆ ಮತ್ತು ನಾರಾಯಣ ಪ್ರಾರ್ಥನೆ, ಗೋವಿಂದ ಪ್ರಾರ್ಥನೆ ಇತ್ಯಾದಿ. ಆಮೇಲೆ ಪ್ರಾಣಾಯಾಮ, ಆಮೇಲೆ ಓಂಕಾರ, ಆಮೇಲೆ ನಮ್ಮ ಒಳ್ಳೆಯ ಆರೋಗ್ಯಕ್ಕಾಗಿ ಕೆಲವು ಮುದ್ರೆಗಳು, ಇವನ್ನ ಅಭ್ಯಾಸ ಮಾಡ್ತಿದ್ದೀವಿ. ಅದ ನಂತರ ಸಾಯಂಕಾಲ ಗೋಧೂಳಿ ಲಗ್ನ ನಂತರ ಸತ್ಯಸಾಯಿ ಭಜನೆ, ನಾರಾಯಣ ಭಜನೆ, ಕೃಷ್ಣ ಭಜನೆ ಇತ್ಯಾದಿ. ಆಮೇಲೆ ಭಗವದ್ಗೀತೆಯ ತಿಳುವಳಿಕೆ. ಭಗವದ್ಗೀತೆ ಅಂದರೆ ಶ್ರೀಕೃಷ್ಣ ಅರ್ಜುನನಿಗೆ ಯುದ್ಧದ ಮೊದಲು ಹೇಳುವಂಥ ಗೀತಾ ಗೀತಾಸಾರ ಇದನ್ನು ಮೊದಲೇ ತಿಳಿಸಿದ್ದೀನಿ. ಈಗ ಎರಡನೇ ಅಧ್ಯಾಯದಲ್ಲಿ ಅರವತ್ತನೇ ಶ್ಲೋಕದವರೆಗೆ ನಮ್ಮದು ಆಗಿದೆ. ಈಗ ಇನ್ನು ಅರವತ್ತೊಂದನೇ ಶ್ಲೋಕ. ಅರವತ್ತನೇ ಶ್ಲೋಕದಲ್ಲಿ ಶ್ರೀಕೃಷ್ಣ ಹೇಳ್ತಾನೆ, ಕೃಷ್ಣ ಪ್ರಜ್ಞೆಯಲ್ಲಿರುವವರಿಗೆ ಯಾವಾಗಲೂ ತೊಂದರೆ ಆಗುವುದಿಲ್ಲ. ಆಧ್ಯಾತ್ಮಿಕವಾಗಿ ಅವರು ಬಹಳ ಮುಂದುವರಿತಾರೆ. ಕೃಷ್ಣ ಪ್ರಜ್ಞೆಯಲ್ಲಿರುವವರು ಅವರಿಗೆ ಕೃಷ್ಣ ಪ್ರಜ್ಞೆಯಲ್ಲೇ ಇದ್ದು ಜೀವನ ಸಾಗಿಸಿದರೆ ಮೋಕ್ಷ ಸಿಗುವುದು ಖಂಡಿತ ಅಂತ ಶ್ರೀಕೃಷ್ಣ ಹಿಂದಿನ ಅಧ್ಯಾಯದಲ್ಲಿ ಹೇಳಿ ಮುಗಿಸ್ತಾನೆ. ಮತ್ತು ಪಂಚೇಂದ್ರಿಯಗಳನ್ನು ಹೇಗೆ ನಿಗ್ರಹ ಮಾಡೋದು, ಪಂಚೇಂದ್ರಿಯ ಹೇಗೆ ಕಂಟ್ರೋಲ್ ಮಾಡೋದು ಅಂತ ಅದನ್ನು ಹೇಳ್ತಾನೆ. ನಮ್ಮ ಮನಸ್ಸು ಒಂದು ನಿಮಿಷ ಕೂಡ, ಒಂದು ಸೆಕೆಂಡ್ ಕೂಡ ಒಂದೇ ಒಂದೇ ಜಾಗದಲ್ಲಿ, ಒಂದೇ ಸ್ಥಳದಲ್ಲಿ ಇರುವುದಿಲ್ಲ. ಇದೆಲ್ಲರಿಗೂ ತಿಳಿದಂಥದ್ದು. ಇದು ಪ್ರಾಣಾಯಾಮ, ಓಂಕಾರ, ಮುದ್ರೆಗಳು ಇಂಥದ್ದನ್ನು ಮಾಡಿಕೊಂಡಿದ್ರೆ, ಕೃಷ್ಣ ಪ್ರಜ್ಞೆಯಲ್ಲಿ ಕೃಷ್ಣ ಪ್ರಾರ್ಥನೆ ಎಲ್ಲ ಮಾಡಿಕೊಂಡಿದ್ರೆ ನಮ್ಮ ಮನಸ್ಸು ಒಂದೇ ಸಮ ಒಂದೇ ಸ್ಥಿತಿಯಲ್ಲಿ ಇರುತ್ತೆ. ಧ್ಯಾನವನ್ನು ಮಾಡಿಕೊಂಡು ಕೃಷ್ಣ ಪ್ರಜ್ಞೆಯಲ್ಲಿ ನಾವೇ ಇರಬೇಕು ಅಂತ, ಪಂಚೇಂದ್ರಿಯಲ್ಲಿ ಕಂಟ್ರೋಲ್ ಮಾಡ್ತಾ ಕೃಷ್ಣ ಪ್ರಜ್ಞೆಯಲ್ಲಿ ಇರಬೇಕು ಅಂತ ಶ್ರೀಕೃಷ್ಣ ಅರ್ಜುನ ಮುಖಾಂತರ ನಮಗೆ ಹೇಳ್ತಾನೆ. ಇನ್ನೀಗ ಶ್ಲೋಕ ಅರವತ್ತೊಂದು.
ಇಲ್ಲಿ ತಾನಿ ಸರ್ವಾಣಿ ಸಂಯಮ್ಯ ಯುಕ್ತ ಆಸೀತ ಮತ್ಪರಃ ವತೇ ಹಿ ಯಸ್ಯ ಇಂದ್ರಿಯಾಣಿ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ. ಅಂದರೆ ಯಾರು ತನ್ನ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ಅಂಕೆಯಲ್ಲಿ ಇಡುತ್ತಾರೋ ಮತ್ತು ತನ್ನ ಪ್ರಜ್ಞೆಯನ್ನು ನನ್ನಲ್ಲಿ ಕೇಂದ್ರೀಕರಿಸುತ್ತಾನೋ ಅವರನ್ನು ಸ್ಥಿತ ಸ್ಥಿರಬುದ್ಧಿಯವನು ಅಂತ ನಾನು ಹೇಳ್ತೇನೆ, ಕರೆ ಕರೆಯಲ್ಪಡುತ್ತದೆ ಅಂತ ಕೃಷ್ಣ ಹೇಳ್ತಾನೆ. ಅಂದರೆ ಇದರ ಭಾವಾರ್ಥ ಅಂದರೆ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ಕಂಟ್ರೋಲಲ್ಲಿಡಬೇಕು, ಅಂಕೆಯಲ್ಲಿಡಬೇಕು ಅಂತ. ಯೋಗ ಪರಿಪೂರ್ಣತೆಯ ಅತ್ಯುನ್ನತ ಪರಿಕಲ್ಪನೆಯು ಶ್ರೀಕೃಷ್ಣ ಪ್ರಜ್ಞೆ ಎನ್ನುವುದನ್ನು ಈ ಶ್ಲೋಕದಲ್ಲಿ ಸ್ಪಷ್ಟವಾಗಿ ವಿವರಿಸಿದೆ. ಮನುಷ್ಯನಿಗೆ ಕೃಷ್ಣ ಪ್ರಜ್ಞೆ ಇಲ್ಲದಿದ್ದರೆ ಇಂದ್ರಿಯಗಳನ್ನು ನಿಯಂತ್ರಿಸುವುದು ಸಾಧ್ಯವೇ ಇಲ್ಲ. ಮೇಲೆ ಹೇಳಿದಂತೆ ದುರ್ವಾಸ ಮುನಿಯು ಅಂಬರೀಷ ಮಹಾರಾಜನಿಗೆ ಜಗಳವನ್ನು ಪ್ರಾರಂಭಿಸಿದ. ನಿನ್ನೆ ಹೇಳಿದ್ದೀವಿ ಅದು. ದುರ್ವಾಸ ಮುನಿಯು ಅಹಂಕಾರದಿಂದ ಅನಗತ್ಯವಾಗಿ ಕೋಪ ಮಾಡಿಕೊಂಡ. ಆದ್ದರಿಂದ ತನ್ನ ಇಂದ್ರಿಯಗಳನ್ನು ಅಂಕೆಯಲ್ಲಿ ಇಡಲು ಆಗಲಿಲ್ಲ. ಪಂಚೇಂದ್ರಿಯಗಳನ್ನು ಅಂಕೆಯಲ್ಲಿ ಇಟ್ಕೊಂಡ್ರೆ ನಮಗೆ ಕೋಪ, ತಾಪ, ದುಃಖ, ಯಾವುದೇ ಯಾವುದೇ ರೀತಿಯ ಐಹಿಕ ಐಹಿಕವಾದ ತೊಂದರೆ ನಮಗೆ ಬರೋಲ್ಲ. ಇಂದ್ರಿಯಗಳ ಕಂಟ್ರೋಲ್ ತಪ್ಪಿದರೆ ನಮಗೆ ಕೋಪ ಬರುತ್ತೆ, ಎಲ್ಲವೂ ಬರುತ್ತೆ, ಎಲ್ಲವೂ ಬೇಡದ ಬೇಡದ ವಿಷಯಗಳನ್ನು ನಮ್ಮ ತಲೆಸಿಬಿಡುತ್ತೆ. ಅದನ್ನು ಇಲ್ಲಿ ಹೇಳ್ತಾನೆ. ಆದ್ದರಿಂದ ಇಂದ್ರಿಯಗಳನ್ನು ಅಂಕೆಯಲ್ಲಿ ಇಡಲಾಗಲಿಲ್ಲ. ರಾಜನು ಋಷಿಯಂತಹ ಶಕ್ತಿವಂತ ಯೋಗಿ ಅಲ್ಲ ರಾಜ ಅಂಬರೀಷ, ಆದರೆ ಭಗವಂತನ ಭಕ್ತನು. ಶ್ರೀಕೃಷ್ಣ ಪ್ರಜ್ಞೆಯಲ್ಲಿ ಅವನಿದ್ದ. ಋಷಿಯು ಮಾಡಿದ ಅನ್ಯಾಯವನ್ನೆಲ್ಲ ಮೌನವಾಗಿ ಸಹಿಸಿಕೊಂಡ ಮತ್ತು ಇದರಿಂದ ಜಯಶಾಲಿಯಾದ ಅಂತ ಅಂಬರೀಷನ ಮತ್ತು ದುರ್ವಾಸ ಮುನಿ, ಮೊನ್ನೆ ಭೃಗುಮುನಿ ಅಂತ ಹೇಳಿದ್ದೀನಿ, ಅದು ತಪ್ಪಾಗಿದೆ, ದುರ್ವಾಸ ಮುನಿ ಅದು. ಇದರಿಂದ ಜಯಶಾಲಿಯಾದ ಅಂತ ಹೇಳ್ತಾನೆ. ಇದರ ಬಗ್ಗೆ ಕೆಲವು ಕೆಲವು ಶ್ಲೋಕಗಳಿವೆ ಬೇರೆ. ಇದರ ಅರ್ಥ ಅಂದರೆ ಮೇಲೆ ಅಂದರೆ ಅಂಬರೀಷ ಮಹಾರಾಜನು ತನ್ನ ಮನಸ್ಸನ್ನು ಶ್ರೀಕೃಷ್ಣನ ಪಾದಕಮಲಗಳಲ್ಲಿ ಸಲ್ಲಿಸಿದನು. ಭಗವಂತನ ನಿವಾಸವನ್ನು ನಿರ್ಣಯಿಸುವುದಕ್ಕೆ ಮಾತುಗಳನ್ನು ಬಳಸಿಕೊಂಡನು. ಕೈಗಳನ್ನು ಭಗವಂತನ ದೇವಸ್ಥಾನವನ್ನು ಸ್ವಚ್ಛಗೊಳಿಸಲು ಬಳಸಿದನು. ಕಿವಿಗಳನ್ನು ಭಗವಂತನ ಲೀಲೆಗಳನ್ನು ಕೇಳಲು ಬಳಸಿದನು. ಕಣ್ಣುಗಳನ್ನು ಭಗವಂತನ ರೂಪವನ್ನು ನೋಡಲು ಬಯಸಿದನು. ದೇಹವನ್ನು ಭಕ್ತನ ದೇಹವನ್ನು ಸ್ಪರ್ಶಿಸಲು ಬಳಸಿದನು. ನಾಸಿಕವನ್ನು ಅಂದರೆ ಮೂಗನ್ನು ಭಗವಂತನ ಚರಣ ಕಮಲಗಳಲ್ಲಿ ಅರ್ಪಿಸಿದ ಹೂಗಳ ಸೌರಭ ಅಂದರೆ ಪರಿಮಳವನ್ನು ಗ್ರಹಿಸಲು ಬಳಸಿದನು. ನಾಲಿಗೆಯನ್ನು ಭಗವಂತನಿಗೆ ಅರ್ಪಿಸಿದ ತುಳಸಿ ಪತ್ರವನ್ನು ಸವಿಯಲು ಬಳಸಿದನು. ಕಾಲುಗಳನ್ನು ಭಗವಂತನ ದೇವಾಲಯ ಇದ್ದೆಡೆಗೆ ಹೋಗಲು ಬಳಸಿದನು. ಶಿರವನ್ನು ಭಗವಂತನ ಭಗವಂತನಿಗೆ ಪ್ರಣಾಮಗಳನ್ನು ಅರ್ಪಿಸಲು ಬಳಸಿದನು ಮತ್ತು ತನ್ನ ಬಯಕೆಗಳನ್ನು ಭಗವಂತನ ಅಪೇಕ್ಷೆಗಳನ್ನು ನೆರವೇರಿಸಲು ಬಳಸಿದನು ಅಂತ. ಎಲ್ಲಿ ಈ ಎಲ್ಲ ಅರ್ಹತೆಗಳು ಅವನನ್ನು ಭಗವಂತನ ಮತ್ಪರ ಭಗ ಭಗ ಭಕ್ತನಾಗಲು ಯೋಗ್ಯನಾಗಿ ಮಾಡಿದವು ಅಂತೆ. ಅಂದರೆ ಅವನು ಕ ಕಂಪ್ಲೀಟ್ ಅವನು ಪಂಚೇಂದ್ರಿಯಗಳನ್ನು ಕಂಪ್ಲೀಟ್ ಅವನು ಸ್ವಾಧೀನದಲ್ಲಿಟ್ಕೊಂಡಿದ್ದ ಕೃಷ್ಣ ಪ್ರಜ್ಞೆಯಲ್ಲಿರೋದ್ರಿಂದ. ಆದ್ದರಿಂದ ದುರ್ವಾಸ ಮುನಿಯಂತಹ ಮುನಿ, ಅಂತಹ ಋಷಿ ಅವರನ್ನು ಕೂಡ ಜಯಶಾಲಿ, ಅವರ ಅವರಿಂದ ಕೂಡ ಜಯಶಾಲಿಯಾದ ಅಂತ ಇದರ ಅರ್ಥ. ಕೃಷ್ಣನಿಗೆ ಸಲ್ಲಿಸುವ ಭಕ್ತಿಪೂರ್ವಕ ಸೇವೆಯ ಶಕ್ತಿಯಿಂದ ಮಾತ್ರವೇ ಇಂದ್ರಿಯಗಳನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿಡಬಹುದು. ವಿಷ್ಣು ರೂಪವನ್ನು ಬಿಟ್ಟೆ ಬಿಟ್ಟರೆ ಬೇರೆ ಏನನ್ನೂ ಧ್ಯಾನಿಸುವ ಯೋಗಿಗಳೆನಿಸಿಕೊಂಡವರು ಮಾಯಾ ಆಕೃತಿಗಳ ವ್ಯರ್ಥ ಹುಡುಕ ಹುಡುಕಾಟದಲ್ಲಿ ಕಾಲವನ್ನು ನೆಲ ಕಾಲವನ್ನು ದಂಡ ಮಾಡುತ್ತಾರೆ. ನಾವು ಕೃಷ್ಣ ಪ್ರಜ್ಞೆಯಲ್ಲಿರಬೇಕು, ದೇವೋತ್ತಮ ಪರಮಪುರುಷನಲ್ಲಿ ಭಕ್ತಿಯನ್ನಿಟ್ಟುಕೊಳ್ಳಬೇಕು. ಇದೇ ನಿಜವಾದ ಯೋಗಿಯ ಗುರಿ ಅಂತ ಶ್ರೀಕೃಷ್ಣ ಈ ಶ್ಲೋಕದಲ್ಲಿ ಹೇಳುವ ಅರ್ಥದಲ್ಲಿ ಬರುತ್ತೆ. ಶ್ಲೋಕದ ಅರವತ್ತೆರಡು ಅರವತ್ತೆರಡು ಧ್ಯಾಯತ ವಿಷಯಾನ್ ಪುಂಸ ಸಂಗತೇಶು ಉಪಡಾಯತೆ ಸಂಗ ಸಂಜಯತೆ ಕಾಮ ಕಾಮಾತ್ ಕ್ರೋಧ ಅಭಿಜಾಯತೆ. ಅಂದರೆ ಕೃಷ್ಣ ಇಂದ್ರಿಯ ವಸ್ತುಗಳನ್ನು ಕುರಿತು ಚಿಂತುವ ಮನುಷ್ಯನಿಗೆ ಚಿಂತಿಸುವ ಮನುಷ್ಯನಿಗೆ ಅವುಗಳಲ್ಲಿ ಆಸಕ್ತಿ ಹುಟ್ಟುತ್ತದೆ. ಇಂತಹ ಆಸಕ್ತಿಯಿಂದ ಕಾಮ ಹುಟ್ಟುತ್ತದೆ, ಕಾಮದಿಂದ ಕ್ರೋಧ ಉಂಟಾಗ್ತದೆ ಅಂತ. ಇಂದ್ರಿಯಗಳನ್ನು ನಾವು ಕಂಟ್ರೋಲ್ ಇಟ್ಕೊಳ್ಳದಿದ್ದರೆ ನಮಗೆ ಇಂಥ ಕೆಲಸ ಇಂಥ ಕೆಟ್ಟ ಕೆಲಸಗಳು ಬರ ಮನಸ್ಸಿಗೆ ಬರುತ್ತವೆ. ಅದನ್ನು ನೆರವೇರಿಸಲು ಮನಸ್ಸು ಉದ್ಧರಿಸುತ್ತದೆ ಅಂತ ಇದರ ಅರ್ಥ ಬರುತ್ತೆ. ಕೃಷ್ಣ ಪ್ರಜ್ಞೆ ಇಲ್ಲದವನು ಇಂದ್ರಿಯಗಳ ಸುಖದ ವಸ್ತುಗಳನ್ನು ಕುರಿತು ಯೋಚನೆ ಮಾಡುವಾಗ ಐಹಿಕ ಭಯ ಭಯಗಳು ಉಂಟಾಗುತ್ತವೆ. ಕೃಷ್ಣ ಪ್ರಜ್ಞೆ ಇರುವವನು ಇಲ್ಲದವನು ಇಂದ್ರಿಯಗಳಿಗೆ ನಿಜವಾದ ಕಾರ್ಯಗಳು ಅಗತ್ಯ ಮತ್ತು ಅವನು ಭಗವಂತನ ಅಲೌಕಿಕ ಪ್ರೀತಿಯ ಸೇವೆಯಲ್ಲಿ ತೊಡಗಿಸದಿದ್ದರೆ ನಿಶ್ಚಯವಾಗಿಯೂ ಅವು ಪ್ರಾಪಂಚಿಕತೆಯ ಸೇವೆಯಲ್ಲಿ ತೊಡಗಲು ಬಯಸುತ್ತದೆ. ಸ್ವರ್ಗಲೋಕದಲ್ಲಿರುವ ಇತರ ದೇವತೆಗಳ ಮಾತಿರಲಿ, ಐಹಿಕ ಜಗತ್ತಿನಲ್ಲಿ ಶಿವ ಮತ್ತು ಬ್ರಹ್ಮರು ಸೇರಿದಂತೆ ಪ್ರತಿಯೊಬ್ಬರೂ ಇಂದ್ರಿಯ ವಸ್ತುಗಳ ಪ್ರಭಾವಕ್ಕೆ ಒಳಗಾಗುತ್ತಾರೆ. ಶಿವ ಶಿವ ಅಂದರೆ ಯಾಕೆ, ಶಿವನಿಗೆ ಯಾಕೆ ಉದಾಹರಣೆ ಕೊಟ್ಟರು ಅಂದರೆ, ಶಿವನು ಗಾಢವಾದ ಧ್ಯಾನದಲ್ಲಿದ್ದನು. ಆದರೆ ಪಾರ್ವತಿಯು ಇಂದ್ರಿಯ ಸುಖಕ್ಕಾಗಿ ಅವನನ್ನು ಕಾಡಿದ್ದಾಗ ಕಾಡಿದಾಗ ಅವನು ಒಪ್ಪಿಕೊಂಡ. ಇದರಿಂದ ಕಾರ್ತಿಕೇಯನ ಜನನವಾಯಿತು. ಅಂದರೆ ಇದು ನಾವು ನೀವು ಕೇಳಿರಬೇಕು ಈ ಕತೆ, ನಿಜವಾದ ಕತೆ ಇದು. ಅವರು ಅವರಿಬ್ಬರು ಕಾಮಕ್ಕೆ ಆಕರ್ಷಿಸಿದಾಗ ಅವರಿಬ್ಬರು ಕಾಮವನ್ನು ಆದರೆ ಮನಸ್ಸಿನ ಮೂಲಕವಾಗಿ ಅವರು ಕಾರ್ತಿಕೇಯನ ಕಾರ್ತಿಕೇಯನ ಜನ್ಮ ಕೊಟ್ಟಿರುವಂಥ ಒಂದು ಕತೆ ಇದೆ, ನಿಜವಾದ ಕತೆ ಇದು. ವೇದದಲ್ಲಿ ಬರುತ್ತೆ, ಕೆಲವು ಪುರಾಣಗಳಲ್ಲಿ ಬರುತ್ತೆ.
ಅವರಿಗೆ ಶ್ರೀಕೃಷ್ಣನಲ್ಲಿ ಪರಿಶುದ್ಧವಾದ ಭಕ್ತಿ ಇದ್ದುದರಿಂದ ಸುಲಭವಾಗಿ ಈ ಪರೀಕ್ಷೆಯಲ್ಲಿ ಗೆದ್ದರು. ಮೇಲೆ ಹೇಳಿದ ಯಮರಾಜಾಚಾರ್ಯ ಶ್ಲೋಕದಲ್ಲಿನ ಉದಾಹರಣೆಯಂತೆ ಪ್ರಾಮಾಣಿಕವಾದ ಭಗವದ್ ಭಗವದ್ ಭಕ್ತನು ಭಗವಂತನ ಅನುಯಾಯಿಯಾಗಿ ಉತ್ತಮ ಅಭಿರುಚಿಯನ್ನು ಬೆಳೆಸಿಕೊಂಡು ಆಧ್ಯಾತ್ಮಿಕ ಸಂತೋಷವನ್ನು ಬಯಸುತ್ತಾನೆ. ಎಲ್ಲ ಐಹಿಕ ಇಂದ್ರಿಯ ಸುಖವನ್ನು ದೂರ ಮಾಡುತ್ತಾನೆ. ಇದೇ ಗೆಲುವಿನ ಗುಟ್ಟು. ಕೃಷ್ಣ ಪ್ರಜ್ಞೆ ಇಲ್ಲದವನು ಕೃತಕವಾದ ತುಳಿತದಿಂದ ಇಂದ್ರಿಯಗಳನ್ನು ನಿಯಂತ್ರಿಸುವುದರಲ್ಲಿ ಬಹಳ ಶಕ್ತನಾಗಿರಬಹುದು. ಆದರೂ ಅಂತಿಮವಾಗಿ ಅವನು ಸೋಲ್ತಾನೆ. ಏಕೆಂದರೆ ಇಂದ್ರಿಯ ಸುಖದ ಬಹು ಅಲ್ಪ ಯೋಚನೆಯು ಅವನಿಗೆ ತನ್ನ ಬಯಕೆಗಳನ್ನು ತೃಪ್ತಿಗೊಳಿಸುವಂತೆ ಕಲಕಿಬಿಡುತ್ತದೆ ಅಂತ ಹೇಳ್ತಾನೆ. ಶ್ಲೋಕ ಅರವತ್ತ ಮೂರು. ಕ್ರೋಧಾತ್ ಭವತಿ ಸಮ್ಮೋಹ ಸಮ್ಮೋಹಾತ್ ಸ್ಮೃತಿ ದುರ್ಭ್ರಮ ಸ್ಮೃತಿ ಭ್ರಂಶಾತ್ ಬುದ್ಧಿನಾಶ ಬುದ್ಧಿನಾಶಾತ್ ಪ್ರಣಶ್ಯತಿ. ಅಂದರೆ ಕ್ರೋಧದಿಂದ ಸಮ್ಮೋಹ ಉಂಟಾಗುತ್ತದೆ, ಸಮ್ಮೋಹದಿಂದ ಸ್ಮೃತಿಯ ಭ್ರಮೆ ಉಂಟಾಗುತ್ತದೆ, ಸ್ಮೃತಿಯ ಭ್ರಮೆಯಿಂದ ಬುದ್ಧಿನಾಶವಾಗುತ್ತದೆ, ಬುದ್ಧಿನಾಶವಾದಾಗ ಮನುಷ್ಯನು ಮತ್ತೆ ಐಹಿಕ ಪ್ರಪಂಚದಲ್ಲಿ ಮುಳುಗುತ್ತಾನೆ ಅಂತ. ಅಂದರೆ ಇದರ ಭಾವಾರ್ಥ ಅಂದರೆ ಕೃಷ್ಣ ಪ್ರಜ್ಞೆಯನ್ನು ಬೆಳೆಸಿಕೊಂಡರೆ ಪ್ರತಿಯೊಂದು ವಸ್ತು ಭಗವಂತನ ಸೇವೆಗೆ ಸೇವೆಗೆ ಒದಗುತ್ತದೆ ಎಂದು ತಿಳಿಯುತ್ತದೆ. ಕೃಷ್ಣ ಪ್ರಜ್ಞೆ ಇರುವವನು ಪ್ರತಿಯೊಂದು ವಸ್ತುವನ್ನು ಭಗವಂತನ ಸೇವೆಯಲ್ಲಿ ಹೇಗೆ ಬಳಸಬೇಕು ಎಂದು ತಿಳಿದಿರುತ್ತಾನೆ. ಆದ್ದರಿಂದ ಆತನು ಐಹಿಕ ಪ್ರಜ್ಞೆಗೆ ಬಲಿ ಆಗುವುದಿಲ್ಲ. ಭಗವಂತನಿಗೆ ರುಚಿಯಾದ ತಿಂಡಿಗಳನ್ನು ನೈವೇದ್ಯ ಮಾಡಿ ಭಕ್ತನು ಉಳಿದ ಪ್ರಸಾದವನ್ನು ಸ್ವೀಕರಿಸುತ್ತಾನೆ. ಹೀಗೆ ಎಲ್ಲವೂ ಆಧ್ಯಾತ್ಮಿಕವಾಗುತ್ತದೆ ಮತ್ತು ಪತನದ ಭಯವಿಲ್ಲ. ಭಕ್ತನು ಕೃಷ್ಣ ಪ್ರಜ್ಞೆಯಲ್ಲಿ ಪ್ರಸಾದವನ್ನು ಸ್ವೀಕರಿಸುತ್ತಾನೆ. ಇದೇ ರೀತಿ ಕೃಷ್ಣ ಪ್ರಜ್ಞೆಯಲ್ಲಿರುವವನು ತನ್ನ ಮನಸ್ಸನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳಿಕ್ಕೆ ಕೃಷ್ಣ ಪ್ರಜ್ಞೆಯಲ್ಲಿರುವವರಿಗೆ ಸದಾ ಉಪಯೋಗ ಆಗುತ್ತದೆ, ಸದಾ ಸಹಾಯ ಆಗುತ್ತದೆ. ಆದ್ದರಿಂದ ನಾವೆಲ್ಲರೂ ಕೃಷ್ಣ ಪ್ರಜ್ಞೆಯಲ್ಲಿ ಇರಬೇಕು ಅಂತ ಕೃಷ್ಣ ಅರ್ಜುನನ ಮುಖಾಂತರ ಗೀತೆ ಗೀತೆಯ ಮೂಲಕ ನಮಗೆಲ್ಲ ತಿಳಿಸಿಕೊಡ್ತಾ ಇದ್ದಾರೆ. ಇಂದು ಇಷ್ಟರವರೆಗೆ ಅರವತ್ತರ ಮೂರನೇ ಶ್ಲೋಕ ಮುಗಿಯಿತು. ನಾಳೆಯಿಂದ ನಾಳೆ ಅರವತ್ನಾಲ್ಕನೇ ಶ್ಲೋಕಕ್ಕೆ ಶುರು ಮಾಡೋಣ. ಇದೇ ರೀತಿ ಕೃಷ್ಣ ಪ್ರಜ್ಞೆಯಲ್ಲಿ ಇರುವುದಂದರೆ ಬಹಳ ಕಷ್ಟ, ಆದರೂ ನಾವು ಪ್ರಯತ್ನ ಪಡ್ತಾ ಇರಬೇಕು. ಎಷ್ಟು ಕೃಷ್ಣ ಪ್ರಜ್ಞೆ, ದೇವರ ಧ್ಯಾನ, ಯಾವಾಗಲೂ ನಮ್ಮ ನಾಲಿಗೆಯಲ್ಲಿ ದೇವರ ಧ್ಯಾನ, ಕೃಷ್ಣ ಕೃಷ್ಣ ಹರೇ ಕೃಷ್ಣ ಅಂತ ದೇವರ ಧ್ಯಾನ ಇದ್ದರೆ ನಮ್ಮ ಮನಸ್ಸು ನಮ್ಮ ಮನಸ್ಸು ಇಂದ್ರಿಯಗಳು ಕಂಟ್ರೋಲಲ್ಲಿ ಬರುತ್ತೆ. ಆದರೆ ನಾವು ಅದನ್ನು ಮಾಡಲಿಕ್ಕೆ ನಮಗೆ ಐಹಿಕ ಲೋಕದಲ್ಲಿ ನಾವು ಇದ್ದರಿಂದ ನಾವು ಮಾಡಲಿಕ್ಕೆ ಕಷ್ಟ ಆಗುತ್ತದೆ. ಆದರೆ ನಾವು ಮಾಡ್ತಾ ಇದ್ದರೆ ನಮಗೆ ಇದರಿಂದ ಒಳ್ಳೆಯದು ಅಂತ ಇದರ ಮುಖ್ಯವಾದ ಸಾರಾಂಶ ಬರುತ್ತೆ. ಇಷ್ಟು ಹೇಳಿ ಇಂದಿನ ಕಾರ್ಯಕ್ರಮ, ಇಂದಿನ ಗೀತಾಸಾರ ತಿಳುವಳಿಕೆಯನ್ನು ಮುಗಿಸ್ತೇನೆ. ಎಲ್ಲರೂ ನೀವು ದಯವಿಟ್ಟು ಕೇಳಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರಗಳು. ಇದೇ ರೀತಿ ನಾನು ಸಹಕಾರ ಕೊಡಿ. ನಾಳೆ ನೋಡೋಣ. ನಮಸ್ಕಾರ.